ಶಿಡ್ಲಘಟ್ಟ ಪೌರಾಯುಕ್ತಗೆ ರಾಜೀವ್ ಗೌಡ ಧಮ್ಕಿ ಹಾಕಿರತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜೀವ್ ಗೌಡನನ್ನ ಎರಡು ದಿನ ಕಸ್ಟಡಿಗೆ ಪೊಲೀಸರು ಪಡೆದಿದ್ದಾರೆ. ಕೋರ್ಟ್ ಆದೇಶದ ಮೇರೆಗೆ ಎರಡು ದಿನ ಖಾಕಿ ಪಡೆ ಕಸ್ಟಡಿಗೆ ತಗೊಂಡಿದ್ದಾರೆ. ಶಿಡ್ಲಘಟ್ಟ ಪೌರಾಯುಕ್ತಗೆ ರಾಜೀವ್ ಗೌಡ ಧಮ್ಕಿ ಹಾಕಿರತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜೀವ್ ಗೌಡನನ್ನ ಎರಡು ದಿನಗಳ ಕಾಲ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಕೋರ್ಟ್ ಆದೇಶದ ಮೇರೆಗೆ ಎರಡು ದಿನ ಕಸ್ಟಡಿಗೆ ಪಡೆದಿರತಕ್ಕಂಥ ಖಾಕಿ, ಎರಡು ದಿನ ಪೊಲೀಸ್ ಇನ್ವೆಸ್ಟಿಗೇಷನ್ ನಲ್ಲಿರ್ತಕ್ಕಂಥ ರಾಜೀವ್ ಗೌಡ ಎರಡು ದಿನ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಪೊಲೀಸರು. Rajeev Gowda travel history, mobile track ಆಧರಿಸಿ ಈ ಒಂದು ತನಿಖೆ ನಡೆಯುತ್ತೆ. ಎಲ್ಲೆಲ್ಲಿ ಹೋಗಿದ್ರು, ಏನೇನ್ ಮಾಡಿದ್ರು, ಯಾವಾಗ ಹೋದ್ರು, ಎಲ್ಲಿ ಉಳ್ಕೊಂಡಿದ್ರು, ಎಷ್ಟು ದಿನ ಉಳ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ತನಿಖೆ ಆಗುತ್ತೆ. ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಆನಂದ್ ಕುಮಾರ್ ನೇತೃತ್ವದಲ್ಲಿ ಈ ಒಂದು ವಿಚಾರಣೆ ನಡೀತಾ ಇದೆ. ಮಂಗಳೂರು ಸೇರಿ ಹಲವು ಕಡೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಮಂಗಳೂರಲ್ಲಿ ಅಂದ್ರೆ ಮಂಗಳೂರು ಹಾಗೂ ಕೇರಳ ಬಾರ್ಡರ್ ಬಾರ್ಡರ್ ಅಲ್ಲಿ ಅವರು ಮೈಕಲ್ ಅನ್ನುವಂಥವರ ಮನೆಯಲ್ಲಿ ಉಳ್ಕೊಂಡಿದ್ರು ಅನ್ನುವಂಥದ್ದು ಗೊತ್ತಾಯ್ತು. ತಕ್ಷಣ ಪೊಲೀಸರು ಅಲರ್ಟ್ ಆದ್ರು, ಹೋಗ್ತಾರೆ. ಮೊದಲಿಗೆ ಆ ಮೈಕಲ್ ಅನ್ನುವಂಥವರ ನಂಬರ್ ಸಿಗ್ಲಿಲ್ಲ ಪೊಲೀಸರಿಗೆ, ಸಾಕಷ್ಟು ಹರಸಾಹಸ ಪಡಬೇಕಾಯ್ತು. ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಎಲ್ಲಿ ಹೋಗಿದ್ದಾರೆ, ಏನ್ ನಡೀತಾ ಇದೆ, ಎಲ್ಲಿ ಸ್ಟೇ ಆಗಿರ್ಬೋದು, ಎಲ್ಲಿ ತಲೆ ಮರೆಸ್ಕೊಂಡಿರ್ಬೋದು ಅನ್ನುವಂಥ ಒಂದು ಟೆನ್ಷನ್ ಅಲ್ಲಿ ಪೊಲೀಸರು ಇದ್ ಇರ್ತಾರೆ. ಹಾಗೂ ಹೀಗೂ ಮೈಕಲ್ ಅವರ ಮಗನ ಫೋನ್ ಫೋನ್ ನಂಬರ್ ಸಿಗತ್ತೆ ಒಂದು ಸ್ಟೇಷನ್ ಅಲ್ಲಿ. ಅಲ್ಲಿಂದ ಶುರುವಾಯಿತು ಇನ್ವೆ ಅಂದ್ರೆ ಹುಡುಕಾಟ. ಫೈನಲಿ ಹಿಡ್ಕೊಂಬರ್ತಾರೆ. ಕೋರ್ಟಲ್ಲಿ ಈಗ ಕೇಸ್ ನಡೀತಾ ಇದೆ. ವಿವೇಕ್ ಸುಬ್ಬಾರೆಡ್ಡಿ ಅವರು ವಾದ ಮಂಡಿಸ್ತಾ ಇದ್ದಾರೆ. ಸೊ ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಎರಡು ದಿನಗಳ ಕಾಲ ಆತನನ್ನ ಕಸ್ಟಡಿಗೆ ತಗೊಂಡು ಆತನ ಮೊಬೈಲ್ ಫೋನಲ್ಲಿ ಇರ್ತಕ್ಕಂಥ ಕಾಲ್ ಹಿಸ್ಟರಿ ಆಗಿರ್ಬೋದು, ಟ್ರಾವೆಲ್ ಹಿಸ್ಟರಿ ಆಗಿರ್ಬೋದು, ಎಲ್ಲವನ್ನ ಆಧರಿಸಿ ತನಿಖೆ ಮಾಡ್ತಾರೆ.